ಹಾಯ್, ಹಲೋ, ನಮಸ್ಕಾರ. ನಾನು ಬಸವರಾಜ್. ಸೊ 7ನೇ ತರಗತಿಯಲ್ಲಿ ಇಂಡಿಯಾ ಬುಕ್ ಆಫ್ ರೆಕಾರ್ಡಲ್ಲಿ ಹೆಸರು ಮಾಡಿರುವಂಥ ವಿದ್ಯಾರ್ಥಿ, ನಮ್ಮ ದಾವಣಗೆರೆಯ ಹುಡುಗ. ಸೊ ತುಂಬ ಖುಷಿಯಾಗುತ್ತೆ ಅವ್ರ ಬಗ್ಗೆ ಹೇಳಲಿಕ್ಕೆ. ಶಿವರಾಜ್ ಗೌಡ ಎನ್ ಇವರು ನಮ್ಮ ಜೊತೆಗಿದ್ದಾರೆ. ಸೊ ಗಾಂಧಾರಿ ವಿದ್ಯೆಯನ್ನ ವಿಭಿನ್ನವಾದ ಶೈಲಿಯಲ್ಲಿ ವಿಭಿನ್ನವಾಗಿ ಗುರುತಿಸುವಂಥ ಅದರಲ್ಲಿ ಇಂಡಿಯಾ ಬುಕ್ ಆಫ್ ರೆಕಾರ್ಡಲ್ಲಿ ಹೆಸರು ಮಾಡುವಂಥ ನಮ್ಮ ಶಿವನ್ ಗೌಡಪ್ಪ ಅವ್ರು ನನ್ನ ಜೊತೆಗಿದ್ದಾರೆ. ಅವ್ರನ್ನ ಮಾತಾಡ್ಸೋಣ. ಸೊ ಬನ್ನಿ, ಅವ್ರನ್ನ ಅವ್ರ ಮನೇಲಿ ನಾವು ಇವತ್ತಿದ್ದೀವಿ. ಅವರ ಯಾವ ರೀತಿ ಒಂದು ಐಡೆಂಟಿಫೈ ಮಾಡ್ತಾರೆ, ಏನು ಅವರ ಒಂದು ಸಾಧನೆ ಅನ್ನೋದನ್ನ ಇವತ್ತು ನಿಮಗೆ ತೋರಿಸುವಂತ ಕೆಲಸವನ್ನ ಮಾಡ್ತೀನಿ. ನನ್ನ ಜೊತೆಗಿದ್ದಾರೆ. ಅವ್ರನ್ನ ಆ ಒಂದು ಪುಟಾಣಿ 7ನೇ ತರಗತಿಯಲ್ಲಿ ಇಷ್ಟು ಸಾಧನೆ ಮಾಡ್ತಾ ಇದ್ದಾನೆ ಅಂದ್ರೆ ತುಂಬಾ ಖುಷಿ ಆಗುತ್ತೆ. ಅವ್ರನ್ನ ಮಾತಾಡ್ಸೋಣ ಬನ್ನಿ.
ಆಮೇಲೆ ಅಕ್ಕ ಅಂತ.
ನನ್ನ ಜೊತೆಗಿದ್ದಾರೆ ಶಿವರಾಜ್ ಗೌಡ್ರು, ಗಾಂಧಾರಿ ವಿದ್ಯೆಯನ್ನ ಕಲ್ತಂತ ವಿದ್ಯಾರ್ಥಿ. ಸೊ 7ನೇ ತರಗತಿಯಲ್ಲಿ ವಿದ್ಯಾಭ್ಯಾಸ ಮಾಡ್ತಾ ಇದ್ದಾನೆ. ಈಗ ಅವ್ರಿಗೆ ಈ ಒಂದು world ಇಂಡಿಯಾ ಬುಕ್ ಆಫ್ ರೆಕಾರ್ಡ್ ಅಲ್ಲಿ ತಮ್ಮದೇ ಆದ ಛಾಪನ್ನ ಮೂಡಿಸಿದ್ದಾರೆ. ಸೊ ಅವ್ರ ಜೊತೆಗೆ ನಾನಿದ್ದೀನಿ. ಈಗ ಅವ್ರಿಗೆ ಯಾವ್ಯಾವ ಕಲರ್ ಐಡೆಂಟಿಫೈ ಯಾವ ರೀತಿ ಮಾಡ್ತಾರೆ ಅನ್ನೋದನ್ನ ನೇರವಾಗಿ ನಾವು ಟೆಸ್ಟ್ ಮಾಡೋಣ ಬನ್ನಿ. ಗ್ರೀನ್ ಬಾಲ್ ಅನ್ನ ತೆಗಿಬೇಕು ಇವಾಗ. ಓಕೆ, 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 ಓನ್ಲಿ ಎಲ್ಲೋ ಒಂದು ತೆಗಿರಿ. ಎಸ್ ವೀಕ್ಷಕರೇ, ಯಾವ ರೀತಿ ಈ ಬಾಲ್ಗಳನ್ನ ಐಡೆಂಟಿಫೈ ಮಾಡೋದು ಅದು ಸುಮ್ಮನೆ ಅಲ್ಲ. ಸುಮ್ಮನೆ ಅದು ಎಷ್ಟು ಕಲ್ತಿರೋದು ಅದು ಅವ್ರಿಗೆ ಗೊತ್ತಿರುತ್ತೆ, ಯಾಕಂದ್ರೆ ಅಷ್ಟು ಪ್ರಾಕ್ಟೀಸ್ ಇರುತ್ತೆ. ಸೊ ಈಗ ನನ್ನ ಜೊತೆಗೆ ಒಂದಷ್ಟು ಕಾರ್ಡ್ಸ್ಗಳಿದೆ. ಸೊ ಈ ಕಾರ್ಡ್ಸ್ಗಳ ನಂಬರ್ಗಳನ್ನ ಯಾವ ರೀತಿ ಐಡೆಂಟಿಫೈ ಮಾಡ್ತಾರೆ ಅನ್ನೋದು ನೋಡೋಣ ಬನ್ನಿ. ಶಿವರಾಜ್ ಗೌಡ ಎನ್, 7ನೇ ತರಗತಿಯ ವಿದ್ಯಾರ್ಥಿನಿ ಆಗಿ
0044795366753985871842378198272689357.
ಎಲ್ಲ ಕಾರ್ಡ್ಗಳ ನಂಬರ್ ಅನ್ನ ಸರಿಯಾಗಿ ಐಡೆಂಟಿಫೈ ಮಾಡೋದ್ರ ಜೊತೆಗೆ ಆ ಸಂಖ್ಯೆಗಳನ್ನ ನಮ್ಮ ಜೊತೆಗೆ ಹೇಳೋದ್ರ ಜೊತೆಗೆ ಐಡೆಂಟಿಫೈ ಮಾಡಿದ್ದಾರೆ. ಸೊ ಬನ್ನಿ, ಮತ್ತೊಂದು ಟೆಸ್ಟ್ ಮಾಡೋಣ ಅವ್ರನ್ನ. ಈ ಕಲರ್ ಅಂದ್ರೆ ತ್ರಿಭುಜದ ಆಕಾರದಲ್ಲಿರ್ತಕ್ಕಂಥ ಕಲರ್ನ ಒಂದೇ ಕಲರ್ ಆಗಿ ಮಾಡ್ಲಿಕ್ಕೆ ಈಗ ಕೊಡ್ತಾ ಇದೀವಿ. ಸೊ ಯಾವ ರೀತಿ ಮಾಡ್ತಾರೆ ಅನ್ನೋದನ್ನ ನೋಡೋಣ. 7ನೇ ತರಗತಿಯ ವಿದ್ಯಾರ್ಥಿ ಈ ಸಾಧನೆ ಮಾಡಲು ಬಾಲಕ ಪ್ರತಿಷ್ಠಿತ ಇಂಡಿಯಾ ಬುಕ್ ಆಫ್ ರೆಕಾರ್ಡ್ ಭಾಗವಹಿಸಿ ಅತಿ ಹೆಚ್ಚು 5 ಅಕ್ಷರಗಳು, 100 ಇಂಗ್ಲಿಷ್ ಪದಗಳು 12 ನಿಮಿಷದಲ್ಲಿ 23 ಸೆಕೆಂಡ್ಗಳಲ್ಲಿ ಕಣ್ಣಿಗೆ ಬಟ್ಟೆ ಕಟ್ಟಿ ಹೇಳುವ ಮೂಲಕ ಸಾಧನೆ ಮಾಡಿದ್ದಾನೆ. ಏಷ್ಯಾ ಬುಕ್ ಆಫ್ ರೆಕಾರ್ಡ್ ಆಯ್ಕೆಯಾಗುವ ಮೂಲಕ ಶಿವರಾಜ್ ಗೌಡ ಎನ್ ಇವರು ತುಂಬಾ ವಿಭಿನ್ನವಾದ ಒಂದು ಗಾಂಧಾರಿ ವಿದ್ಯೆಯನ್ನ ಕಲ್ತಿದ್ದಾರೆ ಅಂತ ಹೇಳ್ಬೋದು. ಅದು ನಮ್ಮ ದಾವಣಗೆರೆಯ ಬೆಣ್ಣೆ ನಗರಿ. ಎಸ್, ನಾವು ಹೇಳಿದ ಕಲರ್ನ ಕೂಡ ಸರಿಯಾದ ಟೈಮಲ್ಲಿ ಸರಿಯಾದ ರೀತಿಯಲ್ಲಿ ಮಾಡಿದ್ದಾರೆ. ಸೊ ಅವ್ರನ್ನ ಮಾತಾಡ್ಸಾ ಹೋಗ್ತಾ ಹೋಗೋಣ. ನಾವೊಂದು ನಮ್ಗೆ ಇಷ್ಟವಾದ ಒಂದು ಹೆಸರನ್ನ ಬರ್ಕೊಡ್ತೀವಿ, ಅದನ್ನ ಯಾವ ರೀತಿ ಐಡೆಂಟಿಫೈ ಮಾಡ್ತಾರೆ ಅನ್ನೋದನ್ನ ನೋಡೋಣ. ಇದನ್ನ ಬರ್ದಿದ್ದೀವಿ ಇವಾಗ ನಾವು ಈ ಅಕ್ಷರಗಳನ್ನ. ಸೊ ಇದನ್ನ ಯಾವ ರೀತಿ ಐಡೆಂಟಿಫೈ ಮಾಡ್ತಾರೆ ನೋಡೋಣ. ಇದು ನೋಡಿ. ಹೇಳಿ.
DVG1news.
ಹಿಂಗ್ ತೋರ್ಸಿ. Yes, ಹಾ. ಸರಿಯಾಗಿ ಅದನ್ನ ಹೇಳಿದ್ದಾರೆ ನಮ್ಮ ಶಿವರಾಜ್ ಗೌಡ.
ಶೀಟ್ ಇದೆಲ್ಲ ಕತ್ಲ ರೂಮಲ್ಲಿ ಮಾಡಿರೋದು.
ಈ ಚಿತ್ರಗಳನ್ನ ಕತ್ತಲೆಯ ಕೋಣೆಯಲ್ಲಿ ಇದಕ್ಕೆ ಬಣ್ಣ ತುಂಬಿದ್ದಾರೆ. ಸೊ ಇದನ್ನು ಕೂಡ ನಾವು ಟೆಸ್ಟ್ ಮಾಡಿ. ನಮಸ್ಕಾರ ಶಿವರಾಜ್.
ನಮಸ್ಕಾರ.
ಹೇಗಿದ್ದೀರಾ?
ಹಾ, ಚೆನ್ನಾಗಿದ್ದೀನಿ.
ಎಲ್ಲಿ ಓದ್ತಾ ಇದ್ದೀರಾ ನೀವು?
ನಾನು ವಿಶ್ವಚೇತನ ವಿದ್ಯಾನಿಕೇತನ.
ಎಷ್ಟನೇ ಕ್ಲಾಸ್ ಓದ್ತಿದ್ದೀರಾ?
ಸೆವೆಂತ್.
ಸೆವೆಂತ್. ಹೇಗಿದೆ ಸ್ಟಡೀಸ್?
ಎಲ್ಲ
ಚೆನ್ನಾಗಿದೆ. ಸೊ ಈ ಒಂದು ಗಾಂಧಾರಿ ವಿದ್ಯೆಯನ್ನ ಯಾವ ರೀತಿ ಕಲ್ತ್ರಿ ನೀವು?
ಆನ್ಲೈನ್ ಕೋರ್ಸಿಗೆ ಜಾಯ್ನ್ ಆದೆ. ಫಸ್ಟ್ 2 ಡೇಸ್ ಇರುತ್ತೆ. ಫಸ್ಟಿಗೆ ಏನ್ ಮಾಡಿಸ್ತಾರೆ ಅವೆಲ್ಲ ಹೇಳ್ತಾರೆ ಆ 2 ಡೇಸ್ ಅಲ್ಲಿ. ನೆಕ್ಸ್ಟ್ ಬೇಕಾದ್ರೆ ಜಾಯಿನ್ ಆಗ್ಬೋದು ಅಂತ ಅಂದಿದ್ರು. ಜಾಯಿನ್ ಆಗಿದ್ವಿ, ನಾವು ಸೇರಿದ್ವಿ.
ಸೇರಾದ್ಮೇಲೆ 10 ದಿನ ಇರುತ್ತೆ. 10 ದಿನ ಅವ್ರು ಹೇಳ್ಕೊಡ್ತಾರೆ. 21 ದಿನ ನಾವು ಪ್ರಾಕ್ಟೀಸ್ ಮತ್ತೆ ಪೂಜೆ ಅವೆಲ್ಲ ಮಾಡ್ಬೇಕು. ನೆಕ್ಸ್ಟ್ ಹನುಮಾನ್ ಯೋಗಿ ಅಂತ ಸೆಕೆಂಡ್ ಲೆವೆಲ್ ಅದು. ಸೆಕೆಂಡ್ ಲೆವೆಲ್ ಅಲ್ಲಿ ಅವರು ಹೇಳ್ಕೊಡ್.
ನಿಮ್ ಗುರುಗಳು ಯಾರು?
ಮಂಜುನಾಥ್ ಪೂಜಾರ್ ಗುರುಜಿ.
ಮಂಜುನಾಥ್ ಪೂಜಾರಿ ಗುರುಜಿ. ಆಕ್ಟಿವಿಟೀಸ್ ಏನೆಲ್ಲ ಮಾಡ್ತೀರಾ ನೀವು? ಏನೇನ್ ಐಡೆಂಟಿಫೈ ಮಾಡ್ತೀರಾ? ಯಾವ ರೀತಿ ಮಾಡೋದನ್ನ ಕಲ್ತಿರೋದ್ರ ಬಗ್ಗೆ ಏನ್ ಹೇಳ್ತೀರಾ?
ಕಲರ್ ಬಾಲ್ ಐಡೆಂಟಿಫೈ ಮಾಡ್ತೀನಿ, ಇದು ಊನೋ ಕಾರ್ಡ್ಸ್ ಹೇಳ್ತೀನಿ, ಆಟ ಆಡ್ತೀನಿ, ಮತ್ತೆ ಡ್ರಾಯಿಂಗ್ ಮಾಡ್ತೀನಿ. ಈಗ ಬೇರೆ ಬೇರೆ ಆಟ, ಅದು ಇನ್ಫಿನಿಟಿ ಲೂಪ್ ಆ ತರ, ಮತ್ತೆ ಕ್ರಿಕೆಟ್ ಆಡ್ತೀನಿ, ಸೈಕಲ್ ಹೊಡಿತೀನಿ, ಮತ್ತೆ ಪೇಪರ್ ಮೇಲ್ ಬರ್ದಿ ಮಡ್ಚಿ ನನಗ್ ಕೊಟ್ರೆ ಅದನ್ನು ಹೇಳ್ತೀನಿ.
ಹ್ಮ್.
ಅದೇ ಅದನ್ನ ಯಾರು ಮಾಡಕ್ಕಾಗಿಲ್ಲ ಇನ್ನ.
ಹೌದು, ಆ ಬುಕ್ ಅಂದ್ರೆ ನೇರವಾಗಿ ನೋಡೋದ್ರಿಂದ ನೋಡಕ್ ಆಗ್ಲಿಲ್ಲ, ಬರ್ದು ಮುಚ್ಚಿನ ಐಡೆಂಟಿಫೈ ಮಾಡ್ತೀರಾ, ಅದು ಒಂದು ಒಳ್ಳೆ ವಿದ್ಯೆ ಕಲ್ತೀರ. ಸೊ ನಿಮಗೆ ಇದ್ರಲ್ಲಿ ಟಫ್ ಆಗಿರೋ ಗಾಂಧಾರ ವಿದ್ಯೆಯಲ್ಲಿ ಬಹಳ ಡಿಫ್ರೆಂಟ್ ಆಗಿದ್ ಯಾವ್ದು? ಕಷ್ಟ ಅನ್ಸಿದ್ ಯಾವ್ದು?
ಈಗ ಥಿಂಗ್ಸ್ ಎಲ್ಲಾರು ಬಚ್ಚಿಟ್ರೆ ಅದನ್ನ ಹುಡ್ಕೋದು ಕಷ್ಟ ಅನ್ಸ್ತು.
ಅದು ಕಷ್ಟ ಅನ್ಸುತ್ತೆ.
ಹಾ.
ಓಕೆ, ಸೊ ಅನ್ಕೊಂಡಿದ್ರ ನೀವು ಇಂಡಿಯಾ ಬುಕ್ ಆಫ್ ರೆಕಾರ್ಡ್ ಅಲ್ಲಿ ಒಂದು ಸೆಲೆಕ್ಟ್ ಆಗ್ತೀನಿ ಅಂತ ಅನ್ಕೊಂಡಿದ್ರ?
ಫಸ್ಟಿಗೆ ಇಲ್ಲ, ಈ ಕೋರ್ಸಿಗೆ ಜಾಯಿನ್ ಆದ್ಮೇಲೆ ಸಾಧ್ಯ.
ಸರಿ. ಸೊ ಇದಕ್ಕೆಲ್ಲ ಸಪೋರ್ಟ್ ಯಾರು ಮಾಡಿದ್ರು? ನಿಮ್ ಪೇರೆಂಟ್ಸ್ ಎಲ್ಲ ಸಪೋರ್ಟ್ ಹೇಗಿತ್ತು?
ಅವರು ಬಹಳ ಸಪೋರ್ಟ್ ಮಾಡಿದ್ರು.
ಯಾರು ಬಹಳ ನಿಮ್ಗೆ ಸಪೋರ್ಟ್ ಮಾಡಿದ್ರು? ಮಮ್ಮಿನ, ಡ್ಯಾಡಿ?
ಅಪ್ಪಾಜಿ.
ಅಪ್ಪಾಜಿ ಜಾಸ್ತಿ.
ಹಾ.
ಅಪ್ಪಾಜಿ ಹೆಸರು?
ನಿರಂಜನ್ ಕುಮಾರ್.
ನಿರಂಜನ್. ಮಮ್ಮಿ ಹೆಸರು?
ಪ್ರಭಾ ವೈರ್.
ನಿಮ್ ತಾತನ ಹೆಸರು?
ರುದ್ರಪ್ಪ ವೈರ್ ಎಸ್.
ಸೊ ಈಗ ನೀನ್ college school book of record ಅಲ್ಲೆಲ್ಲ ನೀನು ಹೆಸರು ಮಾಡಿದ್ಯಾ ಅಂತ ಸ್ಕೂಲಲ್ಲೆಲ್ಲ ಗೊತ್ತಾಗಿದೆ. ಸ್ಕೂಲಲ್ಲೆಲ್ಲ ಯಾವ ರೀತಿ ನಿನಗೆ ಇದ್ ಮಾಡ್ತಾರೆ?
ಕಣ್ಣಿಗೆ ಬಟ್ಟೆ ಕಟ್ಕೊಂಡು ಓದಕ್ ಬರುತ್ತಲ್ಲ, ಅದಕ್ಕೆ ಎಲ್ಲರೂ ಕರ್ದಿ ಕರ್ದಿ ಬ್ಲೈಂಡ್ ಫೋಲ್ಡ್ ಇದ್ದಿಲ್ಲ, ಅದಕ್ಕೆ ಮುಟ್ಬಾರ್ದು ಅದಕ್ಕೆ. ಅವರು ಹಿಂಗ್ ಇಟ್ಕೊಂತಿದ್ರು. ಸೊ ನನಗೆ ಹೇಳಕ್ ಆಗ್ತಿದ್ದಿಲ್ಲ. ಅಂದ್ರೆ ಎನರ್ಜಿ ಪಾಸ್ ಆಗುತ್ತಲ್ಲ ಒಬ್ರ ಬಾಡಿಯಿಂದ ಒಬ್ರಿಗೆ, ಸೊ ಅದಕ್ಕೆ ಹೇಳಕ್ ಆಗ್ತಿದ್ದಿಲ್ಲ. ನ್ಯಾಪ್ಕಿನ್ ತಗೊಂಡ್ ಬರ್ತಿದ್ರು, ಅದನ್ನ ಕಟ್ಕೊಂಡು ಹೇಳ್ತಿದ್ದೆ. ಹಾ.
ಓಕೆ, ನಿಮ್ಗೆ ಎಕ್ಸಾಮ್ಸ್ ಗೆ ಏನಾದ್ರು ಈ ತರ ಎಕ್ಸಾಮ್ಸ್ ಎಲ್ಲ ಹೆಂಗ್ ಮಾಡ್ತಿದ್ರಿ? ನಿಮ್ಗೆ ಇದೇನಾದ್ರಿಂದ ಯೂಸ್ ಆಗಿದೆ ಎಕ್ಸಾಮ್?
ಹಾ.
ಯಾವ ರೀತಿ?
ಓದೋದ್ರಲ್ಲಿ ಕಾನ್ಸಂಟ್ರೇಷನ್ ಬರುತ್ತೆ, ಮತ್ತೆ ಫೋಕಸ್ಡ್ ಆಗಿರ್ತೀವಿ, ಕಾಮ್ ಆಗಿ ಕುತ್ಕೊಂಡು ಓದ್ಬೋದು ಆ ತರ.
ನಿಮ್ ಸ್ಕೂಲ್ ಟೀಚರ್ಸ್ ಎಲ್ಲ ಯಾವ ರೀತಿ ನಿಮ್ಗೆ ಇದ್ ಮಾಡ್ತಾರೆ? ನೀವು ಒಂದು ಬುಕ್ ಆಫ್ ರೆಕಾರ್ಡ್ ಅಲ್ಲಿ, ಇಂಡಿಯಾ ಬುಕ್ ಆಫ್ ರೆಕಾರ್ಡ್ ಅಲ್ಲಿ ಗೆದ್ದಿದ್ದೀರಾ, ಸೊ ಯಾವ ರೀತಿ ನಿಮ್ಗೆ ಇದ್ ಮಾಡ್ತಾರೆ?
ಒಂಚೂರು ನನಗೆ ಅರ್ಥ ಆಗ್ತಿದ್ದಿಲ್ಲ. ಈಗ ಜಾಯಿನ್ ಆಗಿದ್, ಈ ಕೋರ್ಸಿಗೆ ಜಾಯಿನ್ ಆಗಿದ್ದಾಗ ಆಗಾದ್ಮೇಲೆ ಫುಲ್ ಕ್ಲಿಯರ್ ಆಗಿ ಎಲ್ಲ ಅರ್ಥ ಆಗುತ್ತೆ. ಏನಾದ್ರು ಡೌಟ್ಸ್ ಇದ್ರೆ ಕೇಳ್ತೀನಿ ಆ ತರ.
ಇದನ್ನ ನೀವು ಯಾವ ರೀತಿ, ಅಂದ್ರೆ ಆನ್ಲೈನ್ ಕ್ಲಾಸ್ ಅಲ್ಲಿ ಕಲ್ತಿದ್ದೀರಾ ಅಥವಾ ಯಾವ ರೀತಿ?
ಆನ್ಲೈನ್.
ಆನ್ಲೈನ್ ಕ್ಲಾಸ್ ಎಷ್ಟು ದಿವಸ ಕಲ್ತಿದ್ದೀರಾ?
ಒಂದ್ 11 ತಿಂಗಳಾಯ್ತು.
11 ತಿಂಗಳು ಕಲ್ತಿದ್ರ?
ಹಾ.
ಸೊ ಎಷ್ಟು ಗಂಟೆ ಟೈಮ್ ಕೊಡ್ತಿದ್ರ ನೀವು ಕಲೀಲಿಕ್ಕೆ?
ದಿನ ಬೆಳಗ್ಗೆ ಇರುತ್ತೆ, ಪ್ರಾಕ್ಟೀಸ್ ಸೆಷನ್ ಇರುತ್ತೆ. ಬೆಳಗ್ಗೆ 5:30ಗೆ ಎದ್ದು ರೆಡಿಯಾಗಿ 6:15 ಅಷ್ಟೊತ್ತಿಗೆ ಕೂತ್ಕೋಬೇಕು. ಕುತ್ಕೊಂಡು ಅಲ್ಲಿ ಹನುಮಾನ್ ಚಾಲೀಸ ತ್ರಾಟಕ, ಅಫರ್ಮೇಶನ್ಸ್ ಆ ತರ ಮಾಡಿಸಿ ಪ್ರಾಕ್ಟೀಸ್ ಮಾಡಿಸ್ತಿದ್ರು. ಹಾಫ್ ಆನ್ ಅವರ್ ಇಲ್ಲ ಆಲ್ಮೋಸ್ಟ್ ಹಾಫ್ ಆನ್ ಅವರ್ ಮಾಡಿಸ್ತಿದ್ರು, ಪ್ರಾಕ್ಟೀಸ್ ಮಾಡಿಸ್ತಿದ್ರು.
ಸ್ಟೂಡೆಂಟ್ಸ್ಗೆಲ್ಲ, ನಿಮ್ ಜೊತೆ ಓದ್ತಿರೋ ಸ್ಟೂಡೆಂಟ್ಸ್ಗೆ, ಸೊ ನಿಮ್ ಏಜ್ ಅಲ್ಲಿ ಇರ್ತಕ್ಕಂಥ ಹುಡುಗರಿಗೆ ಏನ್ ಹೇಳಕ್ ಇಷ್ಟಪಡ್ತೀಯಾ ನೀವು?
ಅದ್ರ ಜೊತೆಗೆ ಇದು ಈ ತರ ಕಲೆ, ಇಲ್ಲ ಅಂದ್ರೆ ಸ್ವಿಮ್ಮಿಂಗ್, ಇಲ್ಲ ಅಂದ್ರೆ ಬಾಸ್ಕೆಟ್ ಬಾಲ್, ಆ ತರ ಯಾವ್ದಾದ್ರು ಬೇರೆ ಆಕ್ಟಿವಿಟೀಸ್ ಮಾಡ್ರಿ ಅಂತ ನಾನು ಹೇಳ್ತೀನಿ.
ಇವನು ನನ್ನ ಮಗ ಶಿವರಾಜ್ ಅಂತ. ಇವನು ಈ ಗಾಂಧಾರಿ ವಿದ್ಯೆನ ಸುಮಾರು ಒಂದ್ ವರ್ಷದಿಂದ ಕಲಿತಾ ಇದ್ದಾನೆ. ಆನ್ಲೈನ್ ಕ್ಲಾಸಲ್ಲೇ ಕಲಿತಾ ಇರೋದು ಇವನು. ಮಂಜುನಾಥ್ ಪೂಜಾರ್ ಅಂತ ಹೇಳಿ ಅವ್ರ ಗುರೂಜಿ, ಅವ್ರ ಕಡೆಯಿಂದ ಈ ಒಂದು ಆನ್ಲೈನ್ ಕ್ಲಾಸನ್ನ ನಮ್ಮನೆಯವರು ಅವ್ರೇನೋ ಸರ್ಚ್ ಮಾಡಿ ಎಲ್ಲೋ ಹುಡುಕಿ ಈ ಕ್ಲಾಸ್ಗೆ ಅವ್ರು ಜಾಯಿನ್ ಮಾಡಿದ್ದು. ಮೊದ್ಲು ಮೊದ್ಲು ನನ್ಗೂ ಅದ್ರ ಬಗ್ಗೆ ಏನು ನಂಬಿಕೆ ಇರ್ಲಿಲ್ಲ. ನಾನು ಅದ್ರ ಕಡೆ ಜಾಸ್ತಿ ತಲೆ ಕೆಡ್ಸ್ಕೊಳ್ತಾ ಇರ್ಲಿಲ್ಲ. ಯಾಕಂದ್ರೆ ನಂದು ಓನ್ ಬಿಸ್ನೆಸ್ ಇರೋದ್ರಿಂದ ಅವನ ಬಗ್ಗೆ ಜಾಸ್ತಿ ತಲೆ ಕೆಡ್ಸ್ಕೊಳ್ತಾ ಇರ್ಲಿಲ್ಲ. ಬಟ್ ಆಮೇಲೆ ಆಮೇಲೆ ಅವ್ನ್ ಮಾಡೋ ಆಕ್ಟಿವಿಟೀಸು ಅವೆಲ್ಲ ನೋಡ್ತಾ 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 ನನ್ಗೂ ಇದ್ರ ಮೇಲೆ ನಂಬಿಕೆ ಬಂದು ನಾನು ಕೆಲವೊಂದ್ಸಲ ಕ್ಲಾಸಸ್ ಎಲ್ಲ ನೋಡ್ತಾ ಇದ್ದೆ. ಅವಾಗ ಗೊತ್ತಾಗಿದ್ದು ಇದೊಂದು ಕಲೆ, ಇದೊಂದು ವಿದ್ಯೆ ಅಂತ ಹೇಳಿ. ಯಾಕೆಂದ್ರೆ ಇಲ್ಲಿ ಪವರ್ ಆಫ್ ಥರ್ಡ್ I ಅಂತ ಹೇಳಿ ಕರೀತಾರೆ. ಜನರಿಗೆ ಐಡೆಂಟಿಫಿಕೇಶನ್ಗೋಸ್ಕರ ಇದನ್ನ ಗಾಂಧಾರಿ ವಿದ್ಯೆ ಅಂತ ಹೇಳಿ, ಅಂದ್ರೆ ಈಸಿಯಾಗಿ ಅದು ಅರ್ಥ ಆಗುತ್ತೆ ಅನ್ನೋದಕ್ಕೋಸ್ಕರ ಈ ಒಂದು ಹೆಸರನ್ನ ಕರಿತಾ ಇದ್ದಾರೆ. ಆಕ್ಚುಲಿ ಇದ್ರದ್ದು ಇದೇನಂತ ಹೇಳಿದ್ರೆ, the power of third eye ಅಂತ ಹೇಳಿರ್ತಾರೆ. ಅಂದ್ರೆ ಪ್ರತಿಯೊಬ್ಬ ಮನುಷ್ಯನಲ್ಲೂ ಕೂಡ ಮೂರನೇ ಕಣ್ಣು ಅಂತಕ್ಕಂಥದ್ದು ಇರುತ್ತೆ. ಆದ್ರೆ ಅದನ್ನ ನಾವ್ ಯಾವ್ದೇ ರೀತಿ ಬಳಕೆ ಮಾಡ್ಕೊಳ್ದೇ ಇರೋದ್ರಿಂದ ಅದೇನಾಗಿರುತ್ತೆ, ಅದು ಯೂಸ್ ಅದನ್ನ ನಾವ್ ಯಾರು ಕೂಡ ಬಳಕೆ ಮಾಡ್ಕೊಂಡಿರಲ್ಲ. ಆ ಒಂದು ಇದನ್ನ ಇವರಿಗೆ ಮಕ್ಕಳಿಗೆ ಅವರು ಆನ್ಲೈನ್ ಕ್ಲಾಸ್ ಮೂಲಕ ಅದನ್ನ ಜಾಗೃತಗೊಳಿಸ್ಬಿಟ್ಟು ಈ ರೀತಿಯಾದಂತ ಒಂದು ವಿದ್ಯೆನ ಕಲಿಸ್ತಾ ಇದ್ದಾರೆ. ಇದರಿಂದ ಇವನಲ್ಲಿ ಏನ ಚೇಂಜಸ್ ಆಗಿದೆ ಅಂತ ಹೇಳಿದ್ರೆ, ಮೊದ್ಲೆಲ್ಲ ತುಂಬಾ ಹಠ ಮಾಡೋದು ಆ ತರದ್ದು ಒಂದು ಸ್ವಭಾವ ಇತ್ತು. ಸಾಮಾನ್ಯವಾಗಿ ಹುಡುಗರು ಆ ತರ ನೇಚರ್ ಅಲ್ಲಿ ಇರ್ತಾರೆ. ಆದ್ರೆ ಇವಾಗ ಇವನಲ್ಲಿ ತುಂಬಾ ಬದಲಾವಣೆ ಆಗಿದೆ. ಹೇಳಿದ ಮಾತು ಕೇಳ್ತಾನೆ, ತುಂಬಾ ಅಂದ್ರೆ ಏನೇ ಒಂದು ಇದನ್ನ ಅರ್ಥ ಮಾಡ್ಕೊಳ್ತಾನೆ, ಕಾನ್ಸಂಟ್ರೇಷನ್ ಜಾಸ್ತಿ ಆಗಿದೆ. ಇವರು ಮೇನ್ ಇಲ್ಲಿ ಏನ್ ಕಲಿಸ್ತಾರೆ ಅಂತ ಹೇಳಿದ್ರೆ, ಕಾನ್ಸಂಟ್ರೇಷನ್ ಮಕ್ಕಳಿಗೆ ಬರೋದನ್ನ ಕಲಿಸ್ತಾರೆ. ಹಂಗಾಗಿ ಮಕ್ಕಳಲ್ಲಿ ಈ ಒಂದು ಎಲ್ಲಾ ರೀತಿಯಾದಂತ ಒಂದು ಬದಲಾವಣೆ ಆಗುತ್ತೆ ಅಂತ ಹೇಳಿ ಹೇಳ್ಬೋದು ಸರ್.
ನೋಡಿದ್ರಲ್ಲ ವೀಕ್ಷಕರೇ, ಈ ಒಂದು ಗಾಂಧಾರಿ ವಿದ್ಯೆನ ಯಾವ ರೀತಿ ವಿದ್ಯಾರ್ಥಿ ಕಲ್ತಿದ್ದಾನೆ, ಅದರಲ್ಲೂ ನಮ್ಮ ದಾವಣಗೆರೆಗೆ ಒಂದು ಕೀರ್ತಿಯನ್ನ ತಂದಿದ್ದಾನೆ ಅಂದ್ರೆ ತಪ್ಪಾಗಕ್ಕಿಲ್ಲ. ಸೊ ಸಾಧನೆ ಮಾಡುವ ಮನಸ್ಸಿದ್ರೆ ಸಾಧನೆ ಕೂಡ ನಮ್ಮದಾಗುತ್ತೆ ಅಂತ ಹೇಳ್ತಾ, ಸೊ ಇವರು ಫ್ಯೂಚರ್ಸ್ ಬ್ರೈಟ್ ಆಗಿರ್ಲಿ ಅಂತ ಹೇಳ್ತಾ, ನಮ್ಮ ಶಿವರಾಜ್ ಗೌಡ ಎನ್ ಇವರು ತುಂಬಾ ವಿಭಿನ್ನವಾದ ಶೈಲಿಯಲ್ಲಿ ತನ್ನದೇ ಆದ ಒಂದು ಗಾಂಧಾರಿ ವಿದ್ಯೆಯನ್ನ ಕಲ್ತಿದ್ದಾನೆ ಅಂತ ಹೇಳ್ಬೋದು. ಇದಾಗಿತ್ತು ಇವತ್ತಿನ ಅಪ್ಡೇಟ್ಸ್. ಇಂಥ ಅಪ್ಡೇಟ್ಸ್ ಆಗಿ ಫಾಲೋ ಮಾಡ್ತಾ ಇರಿ DVG1 Kannada news, Davanagere.